ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಬೆಳಗ್ಗೆ ಮೇಲೆ ಮೋದಿ ಸಂಪುಟದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಉಂಕು ಮತ್ತು ದೊಡ್ಡಗಾರಿಕೆ ಸಚಿವರಾಗಿರ್ತಕ್ಕಂಥ ಶ್ರೀ ನಮ್ಮ ಪಕ್ಷದ ಆಮ ದೇವರಾಗಿರ್ತಕ್ಕಂಥ ಏರ್ಪಟ್ಟಿದ್ದ ಅತ್ತೂರಿಯಾಗಿ ಸನ್ಮಾನವನ್ನು ಮಾಡಿ ಮತ್ತೊಮ್ಮೆ ಪಕ್ಷನ ಉಳಿಸಿದಿರಿ ಮತ್ತೊಮ್ಮೆ ನಮ್ಗೆ ಜೀವ ತುಂಬಿಸಿದೀವಿ ಸನ್ನಿವೇಶವನ್ನು ನಡೆಸುತ್ತ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ನಾಯಕರು ಅವತ್ತು ಇಲ್ಲೇ ಉಂಡು ಹೋಗಿರ್ತಕ್ಕಂಥ ಸನ್ಮಾನ ಇಬ್ರಾಹಿಂ ಅವರು ಮಾತಾಡ್ತಾ ನೋವಾಗ್ತಾ ಇತ್ತು ನೀವು ರಾಜಕೀಯ ಗುಟ್ಟಿಗೆ ಏನ್ ಹೇಳಿದ್ರೆ ಅದು ಶಾಸ್ತ್ರ ಹೇಳ್ತಾ ಕೇಳಿದ್ರಿ ಶಾಸ್ತ್ರ ಹೇಳ್ತಾ ಇದ್ರಿ ಮುಳುಗೋಯ್ತು ಮುಳುಗೋಯ್ತು ಎಲ್ಲೂ ಬರೋದಿಲ್ಲ ಇಲ್ಲಿಗ ನಮ್ಮ ಪಕ್ಷದ ಬಗ್ಗೆ ಹೇಳಿ ಕೇಳಿ ಇವತ್ತು ಮೂಲ ಮುಕ್ತರಾಗಿದ್ದಾರೆ ಇವತ್ತು ನಮಗೆ ಗೊತ್ತಿತ್ತು ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲಿ ಎತ್ತ ನಮಗೆ ಗೊತ್ತಿತ್ತು ಇಡೀ ಜೆಡಿಎಸ್ ಪಕ್ಷ ಸಾಕಷ್ಟು ಬಾರಿ ಹುಡುಗೋಯ್ತು ಹುಡುಗೋಯ್ತು ಅನ್ನೋರಿಗೆ ತಕ್ಕ ಉತ್ತರ ಕೊಟ್ಟು ಇವತ್ತು ಕೋಲಾರ ಕ್ಷೇತ್ರದಲ್ಲಿರ್ಬೋದು ಮಂಡ್ಯ ಇರ್ಬೋದು ಇವತ್ತು ಸ್ವಯಂ ಆಸ್ಪತ್ರೆ ಇರ್ಬೋದು ಈ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೈಬಾರಿ ಮಾಡತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕರ್ನಾಟಕ ರಾಜ್ಯದ ಮತ್ತೊಮ್ಮೆ ಜೆಡಿಎಸ್ ಉಳಿದಿದೆ ಮತ್ತೆ ಬಿಜು ಪತಾಕೆಯನ್ನು ಸಾಧಿಸತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಇವತ್ತೊಂದು ಮಾತಾಡ್ತೀವಿ ಸತ್ತಿಲ್ಲ ಸತ್ತಿಲ್ಲಿ ಮುಂದಿನ ದಿವಸ ಪಕ್ಷವನ್ನ ಕಟ್ಟಿ ಇವತ್ತು ನಿಖಿಲ್ ಕುಮಾರ್ ಸಾರಥ್ಯದಲ್ಲಿರ್ಬೋದು ಇವತ್ತು ಕುಮಾರ ಸಾರದಲ್ಲಿರ್ಬೋದು ಅವರ ಆಶೀರ್ವಾದ ಕರ್ನಾಟಕ ಟೂರ್ ಮಾಡ್ತೀವಿ ನಾವು ಹನ್ನೆರಡು ಹದಿಮೂರು ಜನ ಹೆಂಗ ಏನು ಇವತ್ತು ಶಾಸಕರಿದ್ದೀವಿ ರಾಜ್ಯವನ್ನ ಸುತ್ತೀವಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರ್ತಕ್ಕಂಥ ಮುಂದಿನ ಪಕ್ಷವನ್ನ ಪಕ್ಷವನ್ನು ಕುಮಾರ ಮಾತು ಮಾರ್ಕೊಳ್ತಾ ಮತ್ತೆ ನಾವು ನಿಮ್ಮನ್ನು ಜೀವ ಮಾತನ್ನ ನಿಮ್ಮ ಆಶೆಗಳನ್ನ ನಿಮ್ಮ ಏನು ನಿಮ್ಮ ವಿಜಯನ ಇದೆ ಖಂಡಿತವಾಗಿ ನಾವು ಕಟ್ತೀವಿ ಅಂತ ಹೇಳ್ತಾ ಇವತ್ತು ಸಹಸ್ರಾರ್ ಸಂಖ್ಯೆಯಲ್ಲಿ ಇವತ್ತೇನು ನೆರೆದಿದ್ರಿ ಇವತ್ತೇ ನಮ್ಗೆ ಏನು ಆಶೆ ತುಂಬಿದೆ ನಾವು ಶಾಸಕರಾದ ಕೂಡ ಇಷ್ಟೊಂದು ಸಂತೋಷ ಆಗಿರ್ಲಿಲ್ಲ ಆದ್ರೆ ನೀವು ಮಂತ್ರಿ ಆಗಿರ್ತಕ್ಕ ನಮ್ಗೆ ಬಂದಿರ್ತಕ್ಕಂಥ ಸಂತೋಷ ಎಲ್ಲ ಒಂದು ನಾವೇ ಮಂತ್ರಿ ಆಗಿರುವ ಸಂತೋಷ ಆಗಿದೆ ಖಂಡಿತವಾಗ್ಲೂ ಮತ್ತೊಮ್ಮೆ ನಿಮ್ಮ ಆಶೆಯನ್ನ ಉಳಿಸ್ತೀವಿ ಇವತ್ತು ನಿಮ್ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಮ್ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ಲ ಅಲ್ಲೂ ಹೇಳಿಕೆ ಬೆಲ್ಲ ಬೀದಿಗೆ ಉತ್ತರ ಕೊಡ್ತೀವಿ ಸೊ ಮುಂದಿನ ದಿವಸದಲ್ಲಿ ನಾವಿದ್ದೀವಿ ನಿಮ್ಮ ಪಕ್ಷವನ್ನು ಕಟ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರೊಳಗೆ ನಿಮ್ಮ ಮುಖಾಂತರವಾಗಿ ಶುಭಾಶಿ ತೆರೆಸ ಮಾತು ಮುಗಿಸ್ತಾ ಇದ್ರೆ ನನ್ ಹಳ್ಳಿರಾಗಲಿ